ಮಾಡ್ರವ ಮಾಡಿ, ಅಚ್ಚುಕಟ್ಟಾಗಿರ್ತಾಳೆ ಪಾಪ ಹೆಣ್ಣು. ಮಾಡಿ ನೋಡ ತಡೀರಿ, ನಮ್ಮ ಬೀಕಮ್ಮನ ನಮ್ಮ ಮೈದನ್ ಕಳ್ಸಿನಿ ಕರ್ಕೊಬನ್ನಿ ಅಂತ. ನೋಡೋದ ಅವ್ರಿಗೂ ಹೇಳಿ ಮಾಡ್ತೀವಿ, ಮಾಡೋದ ಅನ್ನೋದು ಅವ್ರ ಮನ್ಸಲ್ಲಿ ಬಂದರೆ ಮಾಡೋಕ್ಕಾಯ್ತದೆ ಪಾಪ. ಏನು ಏನು ಸುಖ ಪಟ್ಟಿರೋದು ಅವನಿಂದ, ಲೋಪರ್ ನನ್ನ ಮಗನಿಂದ ನೆಮ್ಮದಿನೇ ಪಟ್ಟಿಲ್ಲ. ಅದಕ್ಕೆ ಏನು ನೆಮ್ಮದಿ ಕೊಟ್ಟಿದ್ದಾನವ ಬಾಯಿ ಮುನ್ನಾಕ, ನೆಮ್ಮದಿ ಅನ್ನೋದನ್ನೇ ಕಂಡಿಲ್ಲ ಹೆಣ್ಣು ಅವಕ್ಕೆ ಅವ್ನು ಕಟ್ಕೊಂಡ್ಮೇಲೆ. ಅದಕ್ಕೆ ಅಲ್ವವ ನಾನು ಹೇಳ್ತಿರೋದು, ನನ್ನ ತಂಗಿ ಹೇಳಿದ್ಮೇಲೆ ನನಗೆ ಅಯ್ಯೋ ಪಾಪ ಮಾಡಿದ್ರು ಆಯ್ತದೆ ಅನ್ಕೊಂಡೆಕಂತ, ನೀವೇನಾರು ಅನ್ಕೊಳ್ಳಿ, ಮಾಡಿದ್ರು ಆಯ್ತದೆ, ಹೆಂಗೋ ಚೆನ್ನಾಗಿರ್ತದೆ, ಒಂದು ಮನೆ ಒಂದು ಹೆಣ್ಣೊಂದು ಭಾಳ ಉಳಿಸ್ದಂಗೆ ಆಯ್ತದೆ. ಅವರು ಮಾತ್ರ ಒಂದು ಹೆಣ್ಣು ಮಗ ಆಯ್ತದಂತೆ ಮಾತ್ರ. ಒಂದು ಹೆಣ್ಣು ಮಗ ಆದಮೇಲೆ ಪಾಪ ಹುಷಾರ್ತು ಅವಳು ಒಳ್ಳೊಳ್ಳೆ ಅಂತೆ, ಹೊಸಿ ಚೆನ್ನಾಗಿತ್ತಿಲ್ವಂತೆ ಹೆಣ್ಣು, ನೋಡೋಕ್ಕೆ ಅಷ್ಟು ಚಂದನಾಗಿತ್ತಂತೆ. ಮಗ ಒಂದು ವರ್ಷದ ಮಗುವಂತೆ ಇದೇನೋ ಅದೇನಾಗಿತ್ತೋ ಹುಷಾರು ತಪ್ಪಿ ತೀರೋಗ್ಬಿಡ್ತಂತೆ. ಈಗ ಮಗನೇ ಇವು ಈ ಮಗಿನಾಗೆ ಅದೇ ನಿಮ್ಮ ಇವಳು ಸುನೀತನ ಮಗ ಇಲ್ವಾ, ಹಂಗೆ ಅದೇ ಅದುವೆ ಪಾಪ ಹೊಟ್ಟುರಿತದೆ ನೋಡಿದ್ರೆ. ಹೆಂಗೋ ಒಬ್ರಿಗೊಬ್ರು ಆಸರೆಯಾಗಿರ್ತಾರೆ, ಕಷ್ಟ ಸುಖ ಇಬ್ರಿಗೂ ಗೊತ್ತು. ಒಟ್ಟಿಗೆ ನೋಡಿ ಮಾತಾಡಿ ಅವ್ರ ಅವೇನು ಕೊಟ್ಟೆ ಬೇಕಾದ್ರೆ ನಡೀರಿ, ನಾನು ಬರ್ತೀನಿ ಮಾತಾಡ್ತೀನಿ, ಇಲ್ಲ ನಾವೇ ಮಾತಾಡ್ಬಿಟ್ಟು ಹೇಳ್ತೀವಿ ಅಂದರೂ ಸರಿನೇ. ಯಾಕೆಂದರೆ ಭಾನುವಾರ ನನ್ನ ತಂಗಿ ಬರ್ತೀನಿ ಅಂತ ಅಂದವಳೆ, ಅವಳಿಗೆ ಹೇಳ್ ಕಳಿಸ್ಬೇಕು ಅದಕ್ಕೆ ಕಣ್ರವ.
ಮಾತಾಡ್ತೀವಿ ಸುಮ್ಮನಿರವ, ಮಾತಾಡ್ತೀವಿ ಸುಮ್ಮನಿರು. ಇನ್ನೇನು ಮಾಡ್ದಾನೆಯ ಆತಾಗಿಂತ ಸಂಬಂಧ ಬಂದಾಗ ಕಣ್ಣು ಮುಚ್ಕೊಂಡು ಕುತ್ಕೊಳಕ್ಕಾಗದ? ಮಾಡಿ ಕಳಿಸ್ಬಿಟ್ರೆ ಓಲಿ ಬಿಡಿ, ಅವ್ರ ಜವಾಬ್ದಾರಿ ಅವ್ರಿಗೆ ಗೊತ್ಕೊಂಡಂಗೆ ಹಾಕಿಲ್ವಾ?
ಸುಮ್ಮನಿರಣ, ಅಯ್ಯೋ ಅಣ್ಣ ಆಗಿದ್ದಾಯ್ತು. ಈಗ ಅವನ್ನೇ ಕೊರಿಕೊಂಡು ಕೊರಿಕೊಂಡು ಅವನ್ನೇ ಕೊರಿಕೊಂಡು ಕುತ್ಕೊಂಡ್ರೆ ಆದದ? ಇನ್ನು ಚಿಕ್ಕ ವಯಸ್ಸು, 20 21 ಅಂತಿದ್ದೀರಿ, ಇನ್ನು ಆ ಜೀವನ ಮುಗ್ದೋಯ್ತಾ? ಯಾರು ಏನಾರು ಅನ್ಕೊಳ್ಳಿ, ಅವ್ರು ಹಂಗೆ ಅನ್ಕೋತಾರೆ, ಇವ್ರು ಹಿಂಗೆ ಅನ್ಕೋತಾರೆ, ಹಂಗೆ ಹಿಂಗೆ ಅನ್ಕೊಂಡು ಸುಮ್ಮನೆ ಇಲ್ದೋದೆಲ್ಲನೂ ತಲೆಗೆಡ್ಸ್ಕೊಳ್ಳೋದು ಬೇಡ. ಹೇಳ್ಬಿಟ್ಟು ಅದೇನು ಹೆಂಗಂದಳು ಏನು ಎಂತ ಅಂದ್ಬಿಟ್ಟು ಯಾವ್ದಕ್ಕೂ ನಂಗೆ ಹೇಳ್ಬಿಡಿ ಸಂಜೆ ಹೊತ್ತಿಗೆ. ನನ್ನ ತಂಗಿ ಬರ್ತಾಳೆ, ನನ್ನ ತಂಗಿಗೆ ಹೇಳ್ ಕಳಿಸ್ಬೇಕು.
ಉಂಕ ಸುಮ್ಕಿರಕ ಹೇಳ್ತೀವಿ ನಾವು, ಕೇಳ್ಬಿಟ್ಟು ಹೇಳ್ತೀವಿ ಸುಮ್ಕಿರಿ. ನಮ್ಮ ಅತ್ತೆ ಬರೋಕೆ ಅಂತ ಅಷ್ಟೊತ್ತಾಯ್ತು, ಇನ್ನೂ ಬರ್ನೇ ಬಲ್ಲ ನಿಮ್ಮವ್ವ.
ಹಾಂ ಬರ್ತದೆ ಬರ್ತದೆ ರೀ. ಅಜ್ಜಿ ಅಜ್ಜಿ ಅಜ್ಜಿ, ಏನವ ಏನು ನಡಿ ಪಾಳಿಕೆ ಇದೆ ಕಿಲ್ಕುಕತ್ತದಿ ನಡಿವಾ ನಡಿ, ಊಟ ಮಾಡುವ, ಇಲ್ಲಿ ಯಾಕೆ ನಿಂತಿದ್ದಿ ಅಜ್ಜಿ? ಮತ್ತೆ ಅಪ್ಪ ಅಮ್ಮವ್ರು ಕರೀತಾವ್ರೆ ನಿನ್ನ, ಬೇಗ ಬರ್ಬೇಕಂತೆ. ಯಾಕವ್ವ ಏನು ಅಂತ ಅರ್ಜೆಂಟು? ನಡಿ, ಆಮೇಲೆ ಹೋಗಕ್ಕಾಯ್ತದೆ. ಇಲ್ಲ ಇಲ್ಲ ಅರ್ಜೆಂಟ್ ಕರ್ಕ ಬಾ ಅಂತು. ಸರಿ ನಾನು ಹೋಯ್ತೀನಿ, ಒಳಗತ್ತೆ ಅದೇ ಊಟ ಇಕ್ಕಿಸ್ಕೊ ಉಣ್ಣೋಗು, ಹೋಗು, ಆಮೇಲೆ ನೀನು ಬಾ ನೀನು, ನಾನು ಹೋಯ್ತೀನಿ. ಹ್ಞೂ ಸರಿ ಆಯ್ತು. ಪುಟ್ಟಿ ಏನು ಮಾಡ್ತಾ ಇದ್ದಳು? ದೀಪು ದೀಪು ಒಳಗಡೆ ಹೋಗವ, ಒಳಗವಳೆ ಹೋಗಿ ಆಟಾಡ್ಸೋಗು, ಹೋಗಿ ಆಟಾಡಗಿ ಊಟ ಇಕ್ಕಿಸ್ಕೊ ಉಣ್ಣೋಗಿ. ಹ್ಞೂ ಸರಿ ಅಜ್ಜಿ ಆಯ್ತು. ಅರುಣ ಬಂದ ನೋಡವ ಇಲ್ಲಿ, ಬಾಪ ಮಗ ಬಾ ಒಳಿಕೆ ಬವ್ವ ಬಾ ಊಟ ಮಾಡು, ಹೋಗಿ ಕುಸ್ಕೊ ಉಣ್ಣೋಗ ಅತ್ತೆ ಕೈಲಿ. ಹ್ಞೂ ಅಜ್ಜಿ ಆಯ್ತು, ಹೋಗು ನೀನು ಬೇಗ. ಮಗ ಬವ್ವ ಬಾ, ಇಷ್ಟೊತ್ತ ಹೊಸಿ ಹೊತ್ತಾಯ್ತಾ ವೈದ್ಯನ್ ಕಳ್ಸಿ. ಯಾಕವ ಯಾಕಾರ ಅಲ್ಲಿ ಕರ್ದಾಕ್ಷಣ ಬರ್ಬೇಕು ಅಂತ ಗೊತ್ತಾಕಿಲ್ವವ ನಿನ್ಗೆ? ಈಗ ಬತ್ತು ಕಣ್ ಮಗ, ಈಗ ಬತ್ತು ಅವ ಇದ ಈಗ ಬಂದು ಕರ್ದಿದ್ದ ಮಗ, ಕರ್ದಾಕ್ಷಣ ಬಂದೆ ಕಲೆ. ಸರಿ ಕೂತ್ಕವ.
ಏನವ ಹೇಳಕ್ಕ ಮಾತಾಡಕ? ಅಯ್ಯೋ ಅದೇ ಕನಕ, ನನ್ನ ತಂಗಿ ಮನೆಗೆ ಹೋಗಿದ್ನಲ್ಲ, ಅವ್ರ ಮನೆ ಒತ್ತಿದ್ದು ಅಮ್ಮ ಬಂದು ನಿಮ್ಮ ಊರಲ್ಲಿ ಎಲ್ಲರಿಯ ಒಂದು ಎಣ್ಣೀರು ತೋರಾಕಿ ಅಂತಂದ್ರೆ, ನಾನು ಯಾವ ಹೆಣ್ಮಕ್ಳಿದ್ದಾವ ನಮ್ಮ ಕಡೆ ಎಲ್ಲ ಮದುವೆ ಆಗಿ ಹೊಂಟೋಗವೆ ಅಂದೆ. ಹಂಗಂದಿದ್ಕೆ ನನ್ನ ಮಗನಿಗೆ ಮದುವೆ ಆಗಿ ಒಂದು ವರ್ಷ ಒಂದೂವರೆ ವರ್ಷ ಇದ್ಬಿಟ್ಟು ಎರ್ತಿ ಸತ್ತೋಗ್ಬಿಟ್ಲು ಸರ್ ತಪ್ಪಿ ಒಂದು ಹೆಣ್ಣು ಮಗನೂ ಅದೇ. ಯಾರು ಗಂಡ ಬಿಟ್ಟೋರೋ ಗಂಡ ಸತ್ತೋದರೋ ಯಾರು ಇದ್ರೆ ಹೇಳ್ರವ ಮಾಡ್ಕೊತೀವಿ ಅಂತ ಅಂದರು. ಅದಕ್ಕೆ ನನಗೆ ನಿಮ್ಮ ಹೆಣ್ಗೆ ಅಪ್ರಕ್ಕೆ ಬತ್ತು ನಿನ್ನ ಸೊಸೆ ಹೆಂಗೆ ಮಾಡಿಯಾ ಏನು ಎಂತು ಅಂದ್ಬಿಟ್ಟು ಕೇಳೋದು ಅಂದ್ಬಿಟ್ಟು ಕರ್ಸ್ಕೊಂಡೋಕನಕ ಗುಂಡಕ. ಇನ್ನೇನು ಇನ್ನೇನು ಇಲ್ಲ ಅಷ್ಟೇ. ಅದೇನು ಹೇಳು, ಈಗ ಮಾಡ್ತೀನಿ ಅಂದರೆ ಮಾಡ್ತೀನಿ ಅನು, ಇಲ್ಲ ಮಾಡೋಕ್ಕಿಲ್ಲ ಅಂದರೆ ಮಾಡೋಕ್ಕಿಲ್ಲ ಅನು ಅಷ್ಟೇ. ಇನ್ನು ನಾವು ಇನ್ನೇನು ಹೇಳವ? ಅಯ್ಯೋ ಮಾಡೋದ ಕನಕ ಮಾಡೋದ, ಹೆಂಗೋ ಚೆನ್ನಾಗಿರಲಿ. ಈಗ ನಾನು ಅಂತ ಸ್ವಾರ್ಥ ಬುದ್ಧಿ ಕಲ್ತಿಲ್ಲ, ನನ್ನ ಸೊಸೆ ನನಗೆ ಮಾಡ್ಕೊಂಡು ನನ್ನ ಸೇವನೆ ಮಾಡ್ಕೊಂಡಿರಲಿ ಅನ್ನಕ್ಕಿಲ್ಲ. ಹೆಂಗೋ ಎಲ್ಲಾರು ಇರಲಿ, ಅವಳ ಜೀವನ ಚೆನ್ನಾಗಿರಲಿ ಅಂತಲೇ ಆಸೆ ಮಾಡೋದು ನಾನು. ಈಗ ಯಾರು ಒಪ್ಕೊಂಡ್ರು ಅವಳು ಒಪ್ಕೋಬೇಕಲ್ಲ, ಅವಳು ಒಪ್ಪಳ, ಅವಳು ಒಪ್ಪಕ್ಕಿಲ್ಲ ಕಂದು ಬಿಡಕ. ಇದು ಯಾಕೋ ನಡೆಯೋ ಮಾತಲ್ಲ, ನಡೆಯೋ ಮಾತಲ್ಲ ಅಂತಲ್ಲ ಕಂದ್ಬಿಕ್ತೇಮ್ಮ, ಒಪ್ಪಿಸ್ಬೇಕು, ಹೇಳ್ಬೇಕು, ತಿದ್ದಿ ಈ ಥರ ಈ ಥರ ಕಣವ ಹಿಂಗೋರ್ ಹಿಂಗೆ ಆಯ್ತದೆ ಅನ್ನೋದನ್ನ ಹೇಳ್ಕೊಡ್ಬೇಕು. ಇವತ್ತೇನೋ ನೀವಿದ್ದೀರಿ, ನೀವಿರೋ ಗಂಟೆ ಏನೋ ನೋಡ್ಕೊತೀರಿ, ನಿಮ್ಗೇನೋ ಹೆಚ್ಚು ಕಮ್ಮಿ ಆದಾಗ ಏನು ನಾವು ಹಿಂಗೆ ಇದ್ದಾವ? ನಾಳೆ ದಿವಸಕ್ಕೆ ಅವಳು ನೋಡ್ಕೊಳ್ಳೋರು ಯಾರು? ಅವ್ರಿಗೆ ಜವಾಬ್ದಾರಿ ಹೊತ್ಕೊಂಡು ನಿಂತ್ಕೊಳ್ಳೋರು ಯಾರು? ಒಂದು ಒಂದು ಮಗಿನ ಕಟ್ಕೊಂಡು ಎಲ್ಗೋದಳು? ಏನು ಮನೆ ಇದ್ದದ, ಆಸ್ತಿ ಇದ್ದದ, ಬದುಕಿದದ, ಬಾಳಿದದ? ಸುಮ್ಮನೆ ಒಪ್ಸ್ಬಿಟ್ಟು ನೀವು ನಿಮ್ಮ ಅನಿಸಿಕೆ ಹೇಳಿ, ಅವಳು ಒಪ್ಸೋ ಜವಾಬ್ದಾರಿ ನಮ್ಮದು. ಇನ್ನೇನು ಆಯಿತು ಮಾಡ್ರವ, ಬೇಡ ಅಂದನ ಮಾಡಿ. ಹ್ಞೂ ಮಾಡಿ ಮಾಡಿ, ಹೆಂಗೆ ಒಳ್ಳೇದಾಗಲಿ ಪಾಪ, ಚೆನ್ನಾಗಿರಲಿ ಮಾಡಿ. ನಾನು ಬೇಡ ಅಂದನ?
ಬ್ಯಾಡ ಅಂದನ ಗೀಡ ಅಂದನ ಅಂತ ಅಲ್ಲ, ನಿಮ್ಮ ಮನ್ಸಲ್ಲಿ ಏನಿದದು ಈಗ ಅವಳನ್ನ ನಾವು ಇನ್ನೂ ಕೇಳಿಲ್ಲ. ಕೇಳ್ತೆಯ ಆಗೋದು ಬಿಡೋದು ಅವಳಿಗೆ ಬಿಟ್ಟಿರೋದು, ನಾವು ಬಲವಂತನೂ ಮಾಡೋಕ್ಕಿಲ್ಲ. ತಿಳಿ ಹೇಳೋದು ಹೇಳ್ತೀವಿ. ನಿಮ್ಮ ಮನ್ಸಿಗೆ ಏನು ಅನ್ನೋದು ಹೇಳಿ ನೀವು. ನಿಮ್ಮ ಮನ್ಸಲ್ಲಿ ಏನಿರೋದು, ನಿಮ್ಗೆ ಮಾಡೋಕ್ಕೆ ಇಷ್ಟವೋ ಇಲ್ವೋ ಅದನ್ನ ಹೇಳಿ ನೀವು. ನೀವು ಅದನ್ನು ಬಿಟ್ಟಾಕಿ ನೀವು ಆಗಲಿ ಬಿಡು, ಹೋಗ್ಲಿ ಬಿಡು, ಮಾಡಲಿ ಬಿಡು, ಇವೆಲ್ಲ ಕೊಂಕೊಂಡು ಮತ್ತೆ ಬೇಡ. ನಿಮ್ಗೆ ಇಷ್ಟ ಇದ್ದದ ಇಲ್ವಾ ಅಷ್ಟು ಹೇಳಿ ಸಾಕು, ಇನ್ನು ಮುಂದುವರಿಯೋದೇ ಬೇಡ. ಈಗ ಹೆಂಗುವೆ ವೆಣು ಸುನೀತನ್ ಗೊತ್ತಿಲ್ಲ ನಾವು ಇಷ್ಟು ಮಾತಾಡ್ಕೊಂಡಿರೋದುವೆ. ನೀವೇನಾರೇ ಆಯಿತು ಕಣಪ್ಪ ಮಾಡೋದ ಮುಂದುವರಿಯೋದ ಅಂದರೆ ಮುಂದುವರಿಯೋದ ಇಲ್ಲಿಂದ ಇಲ್ವಾ? ಇವಾಗ ಅಕ್ಕಂಗೆ ಹೇಳ್ಬಿಡೋದು, ಅಕ್ಕ ಬಿಡಕ್ಕ ಮಾಡೋಕ್ಕಿಲ್ಲ ನಾವು, ನಿಮ್ಮ ತಂಗಿ ಮತ್ತೆ ಹೇಳ್ ಕಳಿಸ್ಬಿಡಿ ಅಂತ ಮುಗ್ದೇ ಹೋಯ್ತಲ್ಲ. ನೀವು ಮನ್ಸಾರ ಒಪ್ಕೊಂಡು ಮಾಡ್ತೀವಿ ಅನ್ನೋದಿದ್ರೆ ಮುಂದುವರಿಯೋದು ಅಷ್ಟೇ. ಇಲ್ದಾರೆ ನಮ್ಮ ಪಡೆ ನಾವು ಸುಮ್ಮನೆ ಇರೋಕ್ಕಾಯ್ತದೆ. ಈಗ ಏನು ಆಗಬಾರ್ದಾಗಿಲ್ಲ, ಅದೇನು ಹೇಳಿ ನೀವು.
ನಾನು ಯಾಕೆ ಬೇಡ? ನಾನೇ ನನ್ನ ಸೊಸೆ ನನ್ನ ಮಗನ ಮದುವೆಯಾಗಿ ಏನು ಅನ್ಭವಿಸಿದಳವ ಸುಖವ, ಏನು ಅನ್ಭವಿಸಿದಳು? ಮುಂಡೆ ಮಗ ಇಲ್ದವು ಸುಳ್ಳು ಹೇಳ್ಕೊಂಡು ನನಗೆ ಯಾರೂ ಇಲ್ಲ, ಹಿಂದೂ ಇಲ್ಲ ಮುಂದಿಲ್ಲ ತಬ್ಲಿ ಅಂತ ತಕ್ಕನಾಗಿ ಮದುವೆ ಆದ್ನಲ್ಲ, ಅರ್ಥ ತಕ್ಕನಾಗಿ ನೋಡ್ಕಣ್ಣ. 9 ತಿಂಗಳು ವೇಣು ಕೊಟ್ಟು ಯಾವಾಗ ಬಾಟ ಮಾಡ್ದಿಲ್ಲ. ವೇಣು ಗರ್ಭಿಣಿ ಆಗೋ ಗಂಟ ಇದ್ಬಿಟ್ಟು ಕಡ್ದಿದ್ದು ಬಂದವನೇ ದರ್ದ್ರ ನನ್ನ ಮಗ. ಅವನಿಂದಂಥ ವೇಣು ಒಂಚೂರು ಸುಖಪಟ್ಟಿಲ್ಲ, ನಿಮ್ಮದೇ ಸಿಕ್ಕಿಲ್ಲ. ಅದಕ್ಕೆ ಹೆಂಗು ನೆಮ್ಮದಿಗಿರ್ತದೆ, ಎಲ್ಲಾರೇ ನೆಮ್ಮದಿಗಿರ್ತದೆ. ನಾನು ಬೇಡ ಅಂದನ? ನಮ್ಮ ಮಕ್ಳಂಗಲ್ವಾ, ನಾನು ಹಂಗೆ ಸ್ವಾರ್ಥ ಬುದ್ಧಿ ಇಲ್ಲ ನನಗೆ. ಮಾಡದ ಬಿಡಿ, ಅವಳು ಒಪ್ಸೋ ಜವಾಬ್ದಾರಿ ನಿಮ್ಮದು ಒಟ್ಟಿಗೆ. ನನಗೆ ಹೇಳೋಕೆ ಎದುರ್ಕೆ ನನಗೆ ಹೆಂಗೆ ಹೇಳೋಣ ನಾನು? ಬೇಕಾ ಜೊತೆಗೆ ಬರ್ತೀನಿ, ಮಾತಾಡ್ತೀನಿ ನಾನುವೇ. ನೀವುಗಳೆಲ್ಲ ಸೇರ್ಕೊಂಡು ಒಪ್ಸಿ, ಒಪ್ಸೋರು ನನಗೂ ಸಂತೋಷವೇ. ನಾನು ಬೇಡ ಅಂದನ? ಹೆಂಗೋ ಚೆನ್ನಾಗಿರಲಿ, ನಾನು ಅದನ್ನೇ ಕೇಳ್ಕೊಳ್ಳೋದು. ಮಾತಾಡೋಕಾಯ್ತದೆ ಬಿಡಕ್ಕ, ಎಲ್ಲ ಸೇರ್ಕೊಂಡು ಒಪ್ಸೋಕಾಯ್ತದೆ, ಒಪ್ಸೋಕಾಯ್ತದೆ ಅವಳಿಗೆ. ಅವಳಿಗೇನೋ ಬಿಸಿ ರಕ್ತ ಈಗ ಹಂಗೆ ಅಂತಾಳೆಕ, ಮುಂದಕ್ಕೆ ಜೀವನ ಕಷ್ಟಕ.
ಸುಮ್ಮನಿರು ಮಾತಾಡ್ಬಿಟ್ಟು ಒಪ್ಸ್ರಕ. ಹೆಂಗೋ ವೇಣನ್ ಭಾಳ ಸರಿ ಅಲ್ಲಿ, ಆ ವೇಣನ್ ಭಾಳ ಸರಿ ಆದ್ರೆ ನಮ್ಗೆ ಅಷ್ಟೇ ಸಾಕು, ಇನ್ನೇನು ಬೇಕು? ಹೆಂಗೋ ಕುತ್ಕೊಂಡು ಮಾತಾಡ್ಬಿಟ್ಟು ಅದೇನು ಸರಿ ಮಾಡೋಕ್ಕಾಯ್ತದೆ, ಒಪ್ಸದ. ಆ ಹುಡುಗ ಹೆಂಗೆ ಪರವಾಗಿಲ್ವಾ ಮನೆ ಕಡೆ ಅಲ್ಲವ? ಪರವಾಗಿಲ್ಲಕ್ಕ, ನಾನು ಮನೆಗೆ ಹೆಂಗೆ ಅಂತ ಬಂದ ಮೇಲೆ ನೋಡ್ಕೊ ಬರೋದ ಸುಮ್ಮನೆ ಅಂದ್ಬಿಟ್ಟು ಅವ ಅಕ್ಕ ಹೋದ್ಮೇಲೆ ತಿರ್ಗಾಡ್ಕೊ ಹೋಗಿದೆ. ಮನೆನೂ ಚಂದನಾಗದೆ ಅಕ್ಕ, ಮಾತ್ರ ಮನೆ ಚಂದನಾಗದೆ. ಆಮೇಲಿಂದ ಇದು ದಿನ ಮರ್ತುಬಿಟ್ಟೆ. ಆಸ್ತಿ ಇದ್ದಾರೆ ಅಕ್ಕ, ಜಮೀನು ಇದ್ದದಂತೆ. ನಮ್ಮ ತಂಗಿ ಗೊತ್ತಲ್ಲ, ನಮ್ಮ ತಂಗಿಯರು ಅಲ್ಲಿ ಮಗ್ಲಲೆಯ ಹೊಲ ಇರೋದು, ಅಲ್ಲೇ ಇರೋದು. ಒಂದು ಪಂಪ್ ಸೆಟ್ ಹಾಕೊಂಡು ಚೆನ್ನಾಗಿ ಬೆಳ್ದಾನಂತೆ ಮಾತ್ರ. ಬೇಸಾಯ ಎಲ್ಲ ಮಾಡೋದಂತೆ. ಅಯ್ಯೋ, ಹೊಸಿ ದುಡ್ಡು ಮಡಗಿಲ್ಲ, ಸಂಪಾದನೆ ಮಾಡಿ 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 ಮಡ್ಗನೆ. ಅದು ಉಣ್ಣೋ ದೃಷ್ಟ ದೇವತೆ ಅದು ಎಲ್ಲಿದ್ದಾಳೋ, ಅದೃಷ್ಟ ಮಾಡಿದಾಳೋ ಅನ್ಕೊಂಡು ಏನು ನನ್ನ ತಂಗಿ ಹಂಗೆ ಅಂತಿದ್ಲು. ಅವಳು ಬಂದವಳು ಮಾತ್ರ ಅದೃಷ್ಟ ಮಾಡ್ದಂಗೆ. ಹೊಸಿ ದುಡ್ಡು ಕಾಸು ಮಡಗಿಲ್ಲ, ಅಚ್ಚುಕಟ್ಟಾಗಿ ಒಳ್ಳೆ ಬುದ್ಧಿನೂ ಕಲ್ತವನೆ. ಒಂದು ಆರ್ಕ್ ಹೋದನಲ್ಲ, ಮೂರ್ಕ್ ಬಂದನಲ್ಲ, ಒಂದು ತಿಂದನಲ್ಲ, ಕುಡ್ದನಲ್ಲ, ಒಳ್ಳೆಯವನು ಅನ್ಕೊಂಡು ಹೊಸಿ ಅಲ್ಲ ನನ್ನ ತಂಗಿ. ಮಾಡ್ಸಾಕ ಮಾಡ್ಸಾಕ ಹೆಂಗೋ ಚೆನ್ನಾಗಿರಲಿ ಪಾಪ, ಬೆಣ್ಣು ಒಳ್ಳೇದು, ನಾನು ನೋಡಿಲ್ವಾ, ಒಳ್ಳೇದು ಮಾಡ್ಸಕ ಅಂತ ನನಗೆ ಒಸಿಯಲ್ಲ. ಅದೇ ಅವಳದೇ ಒಂದು ಅರ್ಥ ಆಗೋಯ್ತು ನನಗೆ. ಆಯಿತು ಕಣವ, ಹೆಂಗೋ ಒಳ್ಳೇದಾಗಲಿ, ಹೆಂಗೋ ಭಗವಂತನ ದಯೆಯಿಂದ ಒಳ್ಳೇದಾಗಲಿ, ನನ್ನ ಸೊಸೆ ಚೆನ್ನಾಗಿರಲಿ. ಮಾಡಿ ಮಾಡ್ರವ. ನನ್ನ ಮಗನಿಂದಾರೆ ಸುಖ ಸಿಗ್ಲಿಲ್ಲ ಬೆಣ್ಣಿಗೆ, ಹೆಂಗೋ ಇನ್ಮೇಲಾರು ಯಾವ ಸುಖವಾಗಿರಲಿ ಅಂತ ನನಗೂ ಇಷ್ಟ. ಚೆನ್ನಾಗಿರಲಿ ಪಾಪ. ಹೆಂಗೋ ನನ್ನ ಮಗನೂ ಮಗಿಂದ ಹೆಂಗಕ್ಕ, ಮಗಿಂದ ಹೆಂಗೆ ಮಗಿನ ಕರ್ಕೊಂಡು ಹೋಗಕ್ಕೆ ಒಪ್ಪಾರ? ಅದೊಂದು ಹಿಂಸೆ ಅಲ್ವಾ? ನಾನಿರೋ ಗಂಟೆನೋ ನನ್ನ ಮಗಿನ ನೋಡ್ಕೊತೀನಿ ನಾ ಸತ್ತಂತ ಕಾಲಕ್ಕೆ. ಆಮೇಲೆ ಅರೆಯ ಮಗ ತಾಯಿ ಮೊದಲು ಸೇರ್ನೇಬೇಕಲ್ವಕ್ಕ? ಅದಕ್ಕೆ ಅವ್ರ ಮನೊಂದು ಮಗ ಇಲ್ವಾ, ಅವನಿಗೊಂದು ಮಗಿದದಂತೆ ಹೆಣ್ಮಗಕ್ಕ ಸುಮ್ಕಿರಿ. ಅದಕ್ಕೆ ಅದನ್ನೆಲ್ಲನೂ ನಾವು ಕುತ್ಕೊಂಡು ಮಾತಾಡ್ಕೊಳ್ಳೋದ. ಮೊದಲು ಇವಳು ಒಪ್ಸ್ರೀಗ, ಆಮೇಲೆ ಮುಂದೆ ಮಾತಾವೆಲ್ಲವ. ಸರಿಯಾಕ? ಸರಿಯಾಕ, ನೀವೇ ಮಾತಾಡಿ, ನೀವೇ ಮಾತಾಡಿ. ನಾನು ಹೆಂಗೆ ಮಾತಾಡನೆ? ನೀವೇ ಮಾತಾಡ್ರಕ್ಕ, ನೋಡೋದ ಏನಂದಳು. ನೀವು ಹೆಂಗಾರು ಮಾತಾಡಿ ಒಪ್ಸ್ಬಿಟ್ರೆ ನಂದು ಏನು ಇಲ್ಲ, ಅಭ್ಯಂತರ ಇಲ್ಲ ಕಣಕ್ಕ. ಹೆಂಗೋ ಚೆನ್ನಾಗಿರ್ಲಿ ನನ್ನ ಸೊಸೆ, ಅಷ್ಟೇ ನಾನು ಕೇಳ್ಕೊಳ್ಳೋದು. ನೆಮ್ಮದಿಯಾಗಿರಲಿ. ಮುಂದೆ ಮೊದಲು ಮಾತಾಡಿ ಅವಳ ಏನಂದಳು ನೋಡೋದ. ಬನ್ನಿ ಹೋಗೋದ ಮನೆಗೆ.
ಉಂಕತ್ ನಡೀರಿ ಹೋಗದ. ಎಲ್ಲ ಒಟ್ಟೊಟ್ಟಿಗೆ ಹೋದ್ರೆ ಅದಕ್ಕೆ ಬೇಜಾರಾಯ್ತದೆ. ನಾನು ಬೇಡ, ಇವನು ಬೇಡ, ಹೆಂಗೆ ಹೆಂಗ್ಸ್ರು ಹೋಗಿ. ಬೇಜಾರು ಮಾಡ್ಕೊತದೆ ವೇಣು ಪಾಪ. ನಮ್ಮ ಪುಟ್ಟ ಮುಂದ್ಗಡೆ ಮಾತಾಡೋಕೆ ಬೇಜಾರು ಮಾಡ್ಕೊತದೆ. ಹೋಗಿ ನೀವು ಹೆಂಗ್ಸ್ರುಗಳು ಮಾತಾಡ್ಕೊಬರೋಗಿ.
ಬನ್ನಿ, ಗಂಡಸ್ರು ಏನು ಮಾಡೋಕ್ಕೆ, ಹೆಂಗಸ್ರುಗಳಿಗೆ ಮಾತಾಡಕತ್ತದೆ, ಬನ್ರಕ್ಕ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.